ಏನು ಉದ್ದೇಶಕ್ಕೋಸ್ಕರ ಈ ಡ್ರೋನ್ ಆರಂಭ ಆಗಿದೆ?
ಇದು ಮೇಜರ್ ಆಗಿ ಮೆಡಿಸಿನ್ ಡೆಲಿವರಿ ಅಥವಾ ಅಗ್ರಿಕಲ್ಚರಲ್ ಸ್ಪ್ರೇ ಅಪ್ಲಿಕೇಶನ್ನು ಅಥವಾ ಇನ್ನೊಂದು ನಮ್ಮದು ಸಿಸ್ಟರ್ ಲ್ಯಾಬ್ ಇದೆ ಹೈದರಾಬಾದಲ್ಲಿ, ಅವರಿಗೆ ಮ್ಯಾಗ್ನೆಟಿಕ್ ಸರ್ವೆ ಮಾಡೋಕ್ಕೆ ಸ್ಲಂಗ್ ಲೋಡ್ಗೆ ಯೂಸ್ ಮಾಡಿದರು.
ಹ್ಮ್ ಓಕೆ ಓಕೆ ಓಕೆ
ಸೊ ಮೇಜರ್ ಅಗ್ರಿಕಲ್ಚರಲ್ ಅಪ್ಲಿಕೇಶನ್ಗೆ ಈಗ ಮೇಜರ್ ರಿಕ್ವೈರ್ಮೆಂಟ್ ಇರೋದು ಸ್ಪ್ರೇ ಮಾಡೋಕ್ಕೆ.
ಹ್ಮ್
ಸೊ ಅಲ್ಲಿ ಅಪ್ ಟು ಟ್ವೆಂಟಿ ಲೀಟರ್ ಸ್ಪ್ರೇನ ಅಟ್ ಎ ಟೈಮಲ್ಲಿ more than four acres to five acres at a time spray ಮಾಡುತ್ತೆ.
okay, ಈ ಅಗ್ರಿಕಲ್ಚರ್ಗೆ ಗಿಡಗಳಿಗೆ ಔಷಧಿನ ಹೊಡೆಯೋದಕ್ಕೆ ಔಷಧಿನ ಇದಕ್ಕೆ ತುಂಬಿ ನೀವು ಡ್ರೋನ್ ಬಿಡ್ತೀರಾ ಇದನ್ನ?
ಹ್ಞೂ
ಹಾ ಹ್ಮ್ ಓಕೆ
ಹೌದು, ಇದು ಕೆಳಗಡೆ ವಾಟರ್ ಟ್ಯಾಂಕ್ ಇದೆ. ವಾಟರ್ ಟ್ಯಾಂಕಲ್ಲಿ ಫರ್ಟಿಲೈಸರ್ ಮಿಕ್ಸ್ ಮಾಡಿ ಸೊ ವಾಟರ್ ಅದರಲ್ಲಿ ಹಾಕಿದ್ರೆ ಇದು ಫ್ಲೈ ಆದಾಗ ಕ್ರಾಪಿಂದ ತ್ರೀ ಮೀಟರ್ಸ್ ಮೇಲ್ಗಡೆ ಹೈಟಲ್ಲಿ ಇದು ಫ್ಲೈ ಮಾಡಿದ್ರೆ ಅರೌಂಡ್ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಎಕರ್ ಫೀಲ್ಡ್ಗೆ ಸ್ಪ್ರೇ ಮಾಡ್ಬೋದು.
ಹಾ ಹ್ಮ್ ಹ್ಮ್ ಹಾ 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 ಹೌದು, ಎಷ್ಟು ಎಕರೆಗೆ?
ಪರ್ ಎಕರ್ಗೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಒನ್ ಎಕರ್ ಸ್ಪ್ರೇ ಮಾಡುತ್ತೆ.
ಓಕೆ, ಇಪ್ಪತ್ತು ನಿಮಿಷಕ್ಕೆ
ಒಂದು ಎಕರ್ ಒನ್ ಸ್ಪ್ರೇ ಸಿಂಪಡಿಸ್ಬೋದು ಇದರಲ್ಲಿ.
ಒಂದು ಎಕರೆಗೆ ಔಷಧಿನ ಸಿಂಪಡಿಸ್ಬೋದು ಇದರಲ್ಲಿ. ಈಗ ಇದು ರೈತರು ಕೊಂಡ್ಕೊಳ್ಬೋದಾ ಇದನ್ನ? ಹೇಗೆ?
ಇದನ್ನು ನಾವು ಡೈರೆಕ್ಟಾಗಿ ಸೇಲ್ ಮಾಡತ್ತಾ ಇಲ್ಲ, ನಾವು ಇದನ್ನು ಬೇರೆ ಕಂಪನಿಗೆ ಟೆಕ್ನಾಲಜಿನ ಟ್ರಾನ್ಸ್ಫರ್ ಮಾಡಿದ್ದೀವಿ.
ಹಾ ಹಾ
ಏಟ್ ಕಂಪ್ನೀಸು ಇದನ್ನು ಟೆಕ್ನಾಲಜೀಸ್ ತೊಗೊಂಡಿದೆ.
ಹ್ಮ್
ಸೊ ಅವರು ಇದನ್ನು ಮಾಡಿ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅಗ್ರಿಕಲ್ಚರ್ ಅಪ್ಲಿಕೇಶನ್ಗೆ ಟೈಪ್ ಸರ್ಟಿಫಿಕೇಷನ್ಸು ನಡೀತಾ ಇದೆ.
ಹ್ಮ್
ಅಗ್ರಿಕಲ್ಚರಲ್ ಅಪ್ಲಿಕೇಶನ್ಗೆ ತುಂಬ ಹೈಯಲ್ಲಿ ಫ್ಲೈ ಆಗಲ್ಲ, ಇದು I visual ಸೈಟಲ್ಲೇ ಫ್ಲೈ ಆಗ್ತಾ ಇರೋದ್ರಿಂದ.
ಹ್ಮ್ ಇದು ಓಕೆ
ಹಾಂ, ಸೊ ಇದನ್ನು ಯೂಸ್ ಮಾಡ್ಕೋಬಹುದು. ಬಟ್ ಹೈಯರ್ ಅಪ್ಲಿಕೇಶನ್ಗೆ ಲಾಂಗ್ ರೇಂಜ್ಗೆ twenty K G payload carry ಮಾಡುತ್ತೆ ಇದು.
ಹೈಟ್ಗೆ ಓಕೆ, ಎಷ್ಟು ಹೈಟ್ವರೆಗೂ ಹೋಗುತ್ತೆ?
ಇದು ಫೈವ್ ಹಂಡ್ರೆಡ್ ಮೀಟರ್ ಹೈಟ್ವರೆಗೂ ಫ್ಲೈ ಮಾಡ್ಬೋದು. ಬಟ್ ಇದ್ರ ರೇಂಜ್ ಇರೋದು ten kilometre range.
ಓಕೆ ಹಾಂ
Transmitter receiver ten kilometre ರೇಂಜ್ವರೆಗೂ ತಗೊಳುತ್ತೆ. ಹಾಗೆ ಅಲ್ಟಿಟ್ಯೂಡು ಹೋಗ್ಬೋದು.
ಹ್ಮ್ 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 ಓಕೆ ಹಾಂ ಹಾಂ
ಸೊ ಅದರ limitation. So up to one ಕಿಲೋಮೀಟರ್ವರೆಗೂ ಫ್ಲೈ ಮಾಡಿದ್ದೀವಿ ನಾವು.
ಓಕೆ, ಇದಕ್ಕೇನು ಫ್ಯೂಲ್ ಏನು ಹಾಕ್ತೀರಾ ಇದಕ್ಕೆ? ಏನಿಲ್ಲ.
ಇದಕ್ಕೆ ಲಿಥಿಯಂ ಪಾಲಿಮರ್ ಬ್ಯಾಟ್ರೀಸ್ ಬರುತ್ತೆ. ಲಿಥಿಯಂ ಪಾಲಿಮರ್ ಬ್ಯಾಟ್ರೀಸ್ ಇದ್ರ ಒಳಗಡೆ ಇದೆ, ಲಿಥಿಯಂ ಪಾಲಿಮರ್ ಬ್ಯಾಟ್ರೀಸ್.
ಓಕೆ, ಎಲ್ಲಿ ಹಾಂ ಫಿಟ್ ಆಗಿದೆ. ಹಾಂ
ಹಾಂ, ಸೊ ಇದು ಎಂಟು ಇರೋದ್ರಿಂದ ಇದಕ್ಕೆ ಆಕ್ಟಾಕಾಪ್ಟರ್ ಅಂತ ಇದು ಮಾಡಿದ್ವಿ.
ಹ್ಞೂ ಇದು
ಹಾಂ, ಎಂಟು ಆರ್ಮ್ಸ್ ಇದೆ, ಎಂಟು ಪ್ರೊಪೆಲ್ಲರ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಫೋಲ್ಡಬಲ್ ಪ್ರೊಪೆಲ್ಲರ್ಸ್ ಇದೆ ಫಾರ್ is of ಟ್ರಾನ್ಸ್ಪೋರ್ಟೇಷನ್ಗೆ. ಸೊ ಇದು ಫೋಲ್ಡ್ ಮಾಡಿಬಿಟ್ಟು ತೊಗೊಂಡು ಹೋಗ್ಬೋದು.
ಇದನ್ನೆಲ್ಲ ಫೋಲ್ಡ್ ಮಾಡ್ಬೋದಾ?
ಹ್ಞೂ, ಇದು ಆರ್ ಆರ್ಮ್ಸನ್ನು ಫೋಲ್ಡ್ ಮಾಡ್ಬೋದು. ಇದರಲ್ಲಿ ಇದನ್ನು ಲ್ಯಾಚನ್ನು ಲೂಸ್ ಮಾಡಿದ್ರೆ, ಇದನ್ನು ತೆಗೆದ್ರೆ ಇದು ಆರ್ಮ್ ಫೋಲ್ಡ್ ಆಗುತ್ತೆ.
ಹಾಂ ಓಕೆ, ಈಗ ಇದು karnataka ದಲ್ಲಿ ಎಲ್ಲೆಲ್ಲಿ ಉಪಯೋಗ ಬರ್ತಾ ಇದೆ? ಇದು ಎಲ್ಲೆಲ್ಲಿ ಯೂಸ್ ಆಗ್ತಾ ಇದೆ?
ನಮ್ಮದು ಸಿಸ್ಟರ್ ಲ್ಯಾಬ್ ಮೂರು ಲ್ಯಾಬ್ಸ್ ಇದನ್ನು ಯೂಸ್ ಮಾಡ್ತಾ ಇದ್ದಾವೆ.
ಹಾಂ
ಲಕ್ನೋನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ
ಆಮೇಲೆ ಎನ್ ಜಿ ಆರ್ ಐ ಹೈದರಾಬಾದಲ್ಲಿ ಅವರು ಯೂಸ್ ಮಾಡ್ತಾ ಇದ್ದಾರೆ.
ಓಕೆ
ಪ್ಲಸ್ ಎಂಟು ಕಂಪ್ನಿಗೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡಿದ್ದೀವಿ.
ಹ್ಞೂ
ಕೊಯಮತ್ತೂರು ಕಂಪ್ನಿನಲ್ಲಿ ನೀಲಗಿರಿ ಹಿಲ್ಸ್ ಅಲ್ಲಿ agricultural carrot pesticide spray ಮಾಡೋಕ್ಕೆ ಯೂಸ್ ಮಾಡ್ತಾ ಇದ್ದಾರೆ.
okay ಓಕೆ, ಸೊ ಈಗ ಸದ್ಯಕ್ಕೆ ಇದು ಫರ್ಟಿಲೈಸರ್ ಯೂಸ್ ಮಾಡ ಬಳಸೋದಕ್ಕೆ ಮಾತ್ರ.
ಇದು ಒಂದು ಅಪ್ಲಿಕೇಶನು, ಬೇರೆ ಬೇರೆ application, but twenty K G payload ಏನಾದರೂ ಕ್ಯಾರಿ ಮಾಡುತ್ತೆ ಇದು.
ಹಾಂ, ಹೌದಾ? ಈಗ ಮೆಡಿಸಿನ್ ಅಂತ ಏನೋ ಹೇಳಿದ್ರೆ ನೀವು, ಮೆಡಿಕಲ್ ಏನೋ ಉಪಯೋಗ.
ಅದರಲ್ಲೇ ಒಂದು ಅಪ್ಲಿಕೇಶನ್ ಮೆಡಿಕಲ್ ಈಗ ನಾವು ಡೆಮಾನ್ಸ್ಟ್ರೇಟ್ ಮಾಡಿದ್ವಿ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಇದನ್ನು ಮೆಡಿಸಿನ್ ಡೆಲಿವರಿ ಮಾಡೋಕ್ಕೆ ಹಿಲ್ಲಿ ರೀಜನ್ಸಲ್ಲಿ.
ಹಾಂ. ಹ್ಞೂ
ಸೊ ಇದ್ರ ರೇಂಜ್ ಬಂದುಬಿಟ್ಟು up and down twenty kilometre, ten kilometre one side.
ಹ್ಞೂ
So ಒಂದು ಪೊಸಿಷನಿಂದ ಇನ್ನೊಂದು ಪೊಸಿಷನ್ಗೆ ಹಿಲ್ಲಿ ಏರಿಯಾನಲ್ಲಿ ಟ್ರಾವೆಲ್ ಮಾಡೋಕ್ಕೆ ಬೈ ರೋಡ್ ತುಂಬ ಡಿಫಿಕಲ್ಟ್ ಆಗುತ್ತೆ. ಆ ರೀಜನ್ಸಲ್ಲಿ ಇದನ್ನು ಈಸಿ ಆಗುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ.
ಹಾಂ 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 ಹ್ಞೂ Okay.
Point to point transfer ಆಗೋದ್ರಿಂದ ಬೇಗ ಟ್ರಾನ್ಸ್ಫರ್ ಆಗುತ್ತೆ, ಎಫಿಷಿಯೆಂಟ್ ಆಗಿರುತ್ತೆ.
ಹಾಂ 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 ಓಕೆ. ಈಗ ಮಾರ್ಕೆಟ್ ಅನೇಕ ಡ್ರೋನ್ಗಳು ಬರುತ್ತೆ, ಇದಕ್ಕೇನು ಹೆಸರು? ಡ್ರೋನ್ ಅಂತ ಕರೆಯೋದಾ, ಏನು ಕರೆಯೋದು ಇದಕ್ಕೆ?
ಇದಕ್ಕೆ ನಾವು ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅಂತೇವೆ. ಡ್ರೋನ್ ಇದರಲ್ಲಿ ಯಾವುದೇ ವೆಪನ್ ಇಲ್ಲ.
ಹಾಂ
ಇದು ಸರ್ವೆಲಿಯನ್ಸ್ ಅಪ್ಲಿಕೇಶನ್ಸ್ಗೆ ಯೂಸ್ ಮಾಡ್ಕೋಬೋದು, ಸಿವಿಲ್ ಅಪ್ಲಿಕೇಶನ್ಗೆ ಯೂಸ್ ಮಾಡ್ಕೊಬೋದು.
ಹಾಂ
ಸೊ ಇದರಿಂದ ಯಾವುದೇ ವೆಪನ್ ಸಿಸ್ಟಮ್ಗೆ ಯೂಸ್ ಮಾಡ್ತಾ ಇಲ್ಲ. ಸೊ ಇದನ್ನು ಡ್ರೋನ್ ಅಂತ ಕರೆಯೋದಕ್ಕಿಂತ ಇದನ್ನು ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅಂತ ಕರೆಯೋದ್ರೆ ತುಂಬ ಒಳ್ಳೇದು ಅನಿಸುತ್ತೆ.
ಓಕೆ. ಹಾಂ ಓಕೆ. ಯಾಕಂದ್ರೆ ಈಗ ಡ್ರೋನ್ ಅಂತ ಬಂದ್ರೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗ್ಬಿಟ್ಟಿದೆ ಆ ಹೆಸರುಗಳೆಲ್ಲ.
ಹಾಂ
ಸೊ ಅದರಿಂದ ಇದು ಕೂಡ ಮೇಲೆ ಹಾರದ ಹಾರೋದ್ರಿಂದ ಡ್ರೋನ್ ಅಂತ ಕರಿಬೋದಾ ಅಂತ ಅದಕ್ಕೆ ಕೇಳಿದ್ದೆ ನಿಮಗೆ.
ಹ್ಞೂ ಹಾಂ ಡ್ರೋನ್ ಜನರಲ್ ಟರ್ಮಲ್ಲಿ
ಹ್ಞೂ
ಮ್ಯಾಕ್ಸಿಮಮ್ ಎಲ್ಲ ವಾರಲ್ಲಿ ಯೂಸ್ ಮಾಡ್ತಾ ಇರೋದಕ್ಕೆ ಡ್ರೋನ್ ಅಂತ ಜನ ಅನ್ಕೊಂಡಿದ್ದಾರೆ.
ಹಾಂ
ಸೊ ಇದೆಲ್ಲ civilian application, it's not for any destructive application, it's a constructive ಅಪ್ಲಿಕೇಶನ್ಸ್ಗೆ ಯೂಸ್ ಮಾಡ್ತೀವಿ.
okay okay. ಅಂದರೆ ಇವಾಗ ಪರ್ಚೇಸಿಂಗ್ ಇದೆಯಾ, ಅವಕಾಶ ಇದೆಯಾ ಇದು, ಅಥವಾ ಹೇಗೆ ಅಂತ?
ಇದು ನಾವು ಎಂಟು ಕಂಪ್ನಿಗೆ ಟೆಕ್ನಾಲಜಿ ಕೊಟ್ಟಿದ್ದೀವಿ.
ಹಾಂ,
ಆ ಎಂಟು ಕಂಪ್ನಿಯಿಂದ ಯಾರಾದರೂ ಕಂಪ್ನಿಯಿಂದ ಬೇಕಾದರೆ ಪ್ರೊಕ್ಯೂರ್ ಮಾಡ್ಕೋಬೋದು.
ಪರ್ಚೇಸ್ ಮಾಡ್ಕೋಬೋದಾ ಇದು?
ಹಾಂ ಮಾಡ್ಕೋಬೋದು.
ರೈತರು ಮಾಡ್ಕೊಳ್ಬೋದಾ?
ಹಾಂ ಮಾಡ್ಕೋಬೋದು.
ಏನು ಕಾಸ್ಟ್ ಆಗುತ್ತೆ ಇದು?
ಒಂದು ಹತ್ತರಿಂದ ಹದಿನೈದು ಲಕ್ಷದ ಒಳಗಡೆ ಆಗುತ್ತೆ, ಟೆನ್ ಟು ಫಿಫ್ಟೀನ್ ಲ್ಯಾಕ್ಸ್.
ಓಕೆ, ಹದಿನೈದು ಲಕ್ಷ ಕೊಟ್ಟು ಈ ಈ ಡ್ರೋನ್ ಏನೋ ಓಕೆ ಇದನ್ನ ಪಡ್ಕೊಂಡ್ರೆ ಸೊ ಒಂದು ಎಕರೆಗೆ ಇಪ್ಪತ್ತು ನಿಮಿಷದಲ್ಲಿ ಔಷಧಿನ ಸಿಂಪಡಿಸ್ಬೋದು.
ಹ್ಞೂ ಹ್ಞೂ ಹಾಂ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲೇ ಔಷಧಿ ಸಿಂಪಡಿಸ್ಬೋದು.
ಹ್ಞೂ
ಸೊ ಅವ್ರಿಗೆ ಇದನ್ನೆಲ್ಲ ಆಪ್ರೇಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಟ್ರಾನ್ಸ್ಮಿಟರ್ ಒಳಗೆ ಸ್ಕ್ರೀನ್ ಎಲ್ಲ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಯಾವ ಥರ ಮಾಡ್ತೀವಿ ಅಂದ್ರೆ, ಟ್ರಾನ್ಸ್ಮಿಟರ್ ತಗೊಂಡು ಫುಲ್ ಬೌಂಡ್ರಿ ಏನಿರುತ್ತೋ ನಡ್ಕೊಂಡು ಹೋದ್ರೆ ಆಟೋಮ್ಯಾಟಿಕ್ ಆಗಿ ಬೌಂಡ್ರಿ ಜನರೇಟ್ ಆಗುತ್ತೆ.
ಹ್ಞೂ ಹ್ಞೂ
ಆ ಬೌಂಡ್ರಿ ಬೇಸ್ ಮೇಲೆ ನಾನು ಎಷ್ಟು ಡಿಸ್ಪೆನ್ಸ್ ಆಗಬೇಕು ಅಂತ ನಾನು ಕಂಪ್ಯೂಟರ್ ಹಾಕಿದ್ರೆ ಅದಾಗದೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಮಿಷನ್ ಮಾಡ್ಕೊಂಡು ವಾಪಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಕಾಂಪ್ಲಿಕೇಶನ್ ಇಲ್ಲಿ ಏನಕ್ಕೆ ಅಂದ್ರೆ ನಾವು ಡಿಫ್ರೆಂಟ್ ಪರ್ಪಸಿಗೆ ಯೂಸ್ ಮಾಡೋದಕ್ಕೋಸ್ಕರ ಇದನ್ನೆಲ್ಲ ಯೂಸ್ ಮಾಡ್ತಾ ಇದೀವಿ ಅಷ್ಟೇ.
ಓಕೆ ಓಕೆ. ಈಗ ಫಾರ್ಮರ್ ಏನಾದರೂ ಯೂಸ್ ಮಾಡ್ಬೇಕಾ, ರೈತರು ಯೂಸ್ ಮಾಡ್ಬೇಕಂದ್ರೆ ಹೆಂಗೆ ಯೂಸ್ ಮಾಡ್ಬೋದು?
ರೈತರಿಗೆ ಇವಾಗ ಸದ್ಯಕ್ಕೆ ಸರ್ವಿಸ್ ತರ ಕೊಡ್ತಿದ್ದಾರೆ ಎಷ್ಟೊಂದು ಪ್ರೈವೇಟ್ ಆರ್ಗನೈಸೇಷನ್ಸ್.
ಹಾಂ, ಅವರೇ ಬಂದು ಅವರೇ.
ಅದು ಈಸಿ, ಅವರೇ ಬಂದು ಆರ್ ಸಿ ಹೋಗ್ತಾರೆ, ಪರ್ ಎಕರ್ ಇಷ್ಟಂತ ಚಾರ್ಜ್ ಮಾಡ್ತಾರೆ. ಅದು ಬೆಟರ್ ವೇ, ಯಾಕಂದ್ರೆ ಅವ್ರಿಗೆ ಈಗ ಸದ್ಯ ತಗೊಳ್ಳೋದೇ ಕಾಸ್ಟ್ಲಿ ಆಗುತ್ತೆ, ಅದು ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಪ್ರೇಷನಲ್ ನಾಲೆಡ್ಜು ಇರಲ್ಲ, ಟ್ರೈನಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಟೈಮ್ ತಗೊಳುತ್ತೆ.
ಕರೆಕ್ಟ್. ಹ್ಞೂ
ಸೊ ಸರ್ವಿಸ್ ತರ ತಗೊಳ್ಳೋದು ಬೆಟರ್. ಈಗ let's J C B ಯಾವ ತರ ಅವ್ರು ಪರ್ಚೇಸ್ ಮಾಡಲ್ಲ, ಇನ್ಸ್ಟೆಡ್ ಸರ್ವಿಸ್ ತರ ತಗೊಂತಾರೆ.
ಹ್ಞೂ ಕರೆಕ್ಟ್, ಮಾಡಲ್ಲ
I am Ravi Dodmani, working as a principal scientist in C S I R N I L Bangalore. So this vehicle is developed ಕನ್ನಡದಲ್ಲೆಲ್ಲ ಓಕೆ.
ಕನ್ನಡದಲ್ಲಿ.
ಈ ವೆಹಿಕಲ್ನ C S I R N L ಬ್ಯಾಂಗ್ಳೂರಲ್ಲಿ ಡೆವಲಪ್ ಮಾಡಿದ್ದೀವಿ. ಸೊ ನಮ್ಮದೊಂದು ಡಿವಿಷನ್ ಇದೆ, ಯು ಎ ವಿ ಡಿವಿಷನ್ ಅಂತ, ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಲು. ಸೊ ಇದು ಆಕ್ಟಾಕಾಪ್ಟರ್ ಕಾನ್ಫಿಗರೇಷನ್ನು. ಸೊ ಇದು ಏಯ್ಟ್ ಮೋಟರ್ಸ್ ಇದೆ, ಟೋಟಲ್ Take off all of weight fifty six K G ಇದೆ. ಇದು ಇಪ್ಪತ್ತು ಕೆ ಜಿವರೆಗೂ ಪೇಲೋಡ್ ತೊಗೊಳುತ್ತೆ.
Okay.
So hundred ten kilometre up and down, total twenty kilometre ರೇಂಜಲ್ಲಿ up to one hour fly ಮಾಡುತ್ತೆ. ಫಾರ್ ಡಿಫ್ರೆಂಟ್ ಅಪ್ಲಿಕೇಶನ್ಸು ಇದನ್ನು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
For spray purpose twenty litre ಫರ್ಟಿಲೈಸರ್ನ ಇದರಲ್ಲಿ ಯೂಸ್ ಮಾಡ್ಬೋದು.
ಓಕೆ.
ಇದು wrightnews.